ಅಜ್ಜಿ ದಿನ ಕೇಳಿದಂತ ಅಡುಗೆ ಬರ್ಲಿಲ್ಲ ಅಂತ ಅಂದ್ರೆ ಇಂಥ ಅಡುಗೆ ನಾವು ಮಾಡ್ಬೇಕು, ಏನ್ ಹಾಕ್ಬೇಕು ಅಂತ ಹೇಳ್ಕೊಟ್ರು ಕೇಳಿದ್ರೆ ಅವ್ರನ್ನ ಖಂಡಿತವಾಗ್ಲೂ ಹೇಳ್ಕೊಡ್ತಾರೆ. ಯಾಕಂದ್ರೆ ಇವತ್ತು ರೆಸಿಪಿಗಳಲ್ಲಿ ಮಾತು ತೆಗೆದ್ರೆ ನಮ್ಮ ಮೇಡಮ್ ಹೇಳಿದ್ರು, ಮೈದಾ ಬಿಳಿಯ ವಸ್ತುಗಳು ಏನಿದ್ರೆ ಅದು ಬಿಳಿಯ ವಿಷ ಖಂಡಿತವಾಗ್ಲು. ಅದು ಈಗ ನಾವು ಮೈದಾಗೆ ಮಾರೋಗಿದ್ದೀವಿ, ಸಕ್ಕರೆಗೆ ಮಾರೋಗಿದ್ದೀವಿ, ಹಾಲಿಗೆ ಮಾರೋಗಿದ್ದೀವಿ ಅಲ್ವಾ? ನಾವು ಕಪ್ಪು ವಸ್ತುಗಳನ್ನ ಯಾವುದನ್ನೂ ಇಷ್ಟಪಡಲ್ಲ. ಈಗ ಎಕ್ಸಾಂಪಲ್ ರಾಗಿ, ರಾಗಿ ಕಪ್ಪಗಿದೆ, ಆದ್ರೆ ಅದನ್ನ ಎಷ್ಟು ಜನ ಇಷ್ಟಪಟ್ಟು ನಾವು ತಿಂತೀವಿ? ಯಾಕಂದ್ರೆ ಇವಾಗೆಲ್ಲ ನಾವು ಮಾಡ್ರನ್ ಲೈಫಿಗೆ ಬದಲಾವಣೆ ಆಗಿದ್ದೀವಲ್ವಾ? ಆ ಕಲರ್ ಮೇಲೆ ನಾವು ಆಹಾರವನ್ನ ಚೂಸ್ ಮಾಡ್ತೀವಿ. ಕಲರನ್ನ ಬಿಟ್ಬಿಟ್ಟು ಅದರಲ್ಲಿರೋ ಪೌಷ್ಟಿಕಾಂಶಗಳನ್ನ ನಾವು ಯಾವ ರೀತಿ ಸೇವಿಸ್ಕೋಬೇಕು ಅಂತ ಹೇಳೋದನ್ನ ನಮ್ಮ ಸರ್ ಬಹಳ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಕಾರ್ಯಕ್ರಮದ ಮುಖ್ಯವಾದ ಭಾಗಗಳು 4 ಭಾಗಗಳನ್ನು ನಮ್ಮ ಇಲಾಖೆಯ ಸೂಪರ್ವೈಸರ್ ಆದಂತಹ ಶ್ರೀಮತಿ ಸರಸ್ವತಿ ಮೇಡಮ್ ಹೇಳಿದ್ದಾರೆ. ಬೊಜ್ಜು ಇವತ್ತಿನ ಒಂದು ಕಾಲದಲ್ಲಿ ಯಾರೇ ನೋಡಿದ್ರು ಸಣ್ಣಕ್ಕಿರೋರು ಯಾರು ಇಲ್ಲ, ಯಾರು ನೋಡಿದ್ರು ದಪ್ಪ. ಯಾಕೆ ಅಂತಂದ್ರೆ ಅದಕ್ಕೂ ನಮ್ಮ ಆಹಾರ ಶೈಲಿ, ನಮ್ಮ ಜೀವನ ಶೈಲಿ. ಯಾಕೆಂದ್ರೆ ಬೆಳಗ್ಗೆ ಎದ್ದೊಳ್ಬೇಕು, 5 ಗಂಟೆಗೆ ಎದ್ದೊಳ್ತೀವೋ 4 ಗಂಟೆಗೆ ಎದ್ದೊಳ್ತೀವೋ, ಮಕ್ಳಿಗೆ ಏನೋ ಒಂದು ಮಾಡಿರ್ಬೇಕು, ಮಾಡಿಟ್ಬಿಟ್ಟು ಕೆಲ್ಸಗಳಿಗೆ ಓಡೋಗ್ಬೇಕು. ಸರ್ ಹೇಳಿದ್ರು ಯೋಗ ಮಾಡಿ, ಧ್ಯಾನ ಮಾಡಿ, ವಾಕ್ ಮಾಡಿ. ಇದಕ್ಕೆಲ್ಲ ನಮಗೆ ಸಮಯ ಇಲ್ಲ. ಯಾಕೆ ಸಮಯ ಇಲ್ಲ ಅಂದ್ರೆ ಕಾಲಚಕ್ರ ಅಷ್ಟು ಫಾಸ್ಟ್ ಆಗಿದೆ. ನಾವು ಇವಾಗ 1 ಅವರ್ ಯಾವುದೋ ಒಂದು ಮೂಲೆ ಕುತ್ಕೊಂಡು ಯೋಗ ಮಾಡ್ಕೊಂಡು ಕುತ್ಕೊಂಡ್ವಿ, ಧ್ಯಾನ ಮಾಡ್ಕೊಂಡು ಕುತ್ಕೊಂಡ್ವಿ ಅಂತಂದ್ರೆ ನಮ್ಗೆ ದೇವ್ರು ಕೊಟ್ಟಿರೋಂಥ 24 ಗಂಟೆ ಟೈಮೇ ನಮ್ಗೆ ಸಾಕಾಗಲ್ಲ. ಆದ್ರೂ ಸಹ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು ಅಂದ್ರೆ ಇರೋಂಥ ಸಮಯದಲ್ಲಿ ನಾವು ಸಮಯ ಮಾಡ್ಕೋಬೇಕು. ಮಾಡ್ಕೊಂಡು ಈ ಒಂದು ಶೈಲಿಯನ್ನ ನಾವು ಅಳವಡಿಸ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಆರೋಗ್ಯವಾಗಿ ಇರ್ತೀವಿ. ಬೊಜ್ಜನ್ನ ಅಥವಾ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚು ಬೆಳೆಸ್ಕೋಬಾರ್ದು. ನಾವು ಪೌಷ್ಟಿಕವಾದಂತ ಆಹಾರಗಳನ್ನ ತಿಂದು ನಮ್ಮ ಆಹಾರ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲರೂ ಪರವಾಗಿ ಪೂರ್ವಕವಾದ ಧನ್ಯವಾದಗಳು. ಇನ್ನ ಕಾರ್ಯಕ್ರಮ ಇಷ್ಟು ಕಳೆಗಟ್ಟಬೇಕಾದ್ರೆ ಗ್ರಾಮದ ಎಲ್ಲ ಮಹಿಳೆಯರು, ಗ್ರಾಮಸ್ಥರು ಸಹ ಆಗಮಿಸಿದಿರಾ. ಇವತ್ತೊಂದಷ್ಟು ವಿಚಾರಗಳನ್ನ ನಿಮ್ಮ ಮನಸ್ಸಿಗೆ ಹಾಕೊಂಡಿದ್ದೀರಾ. ಅದರಲ್ಲೂ ನಿಮ್ಮ ಗ್ರಾಮದ ಮಹಿಳೆಯಾದ ಪೂರ್ಣಿಮಾ ಅವರು ಒಂದಷ್ಟು ವಿಚಾರಗಳನ್ನ ಚೆನ್ನಾಗಿ ತಿಳಿಸ್ಕೊಟ್ರು. ಕೂತಿದ್ದ ಜಾಗದಲ್ಲೇ ನಿಜವಾಗ್ಲೂ ಉಪಯುಕ್ತವಾದಂತಹ ಮಾಹಿತಿಗಳನ್ನ ತಿಳಿಸ್ಕೊಟ್ರು. ನಾವ್ ಏನ್ ಮಾಡ್ತೀವಿ, ಮಕ್ಕಳು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೋಡಿ ಕಲಿ, ಮಾಡಿ ಕಲಿ. ಮಕ್ಕಳು ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ಪ್ರತಿಯೊಂದು ಕ್ಷಣನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಯಾವಾಗಲೂ ಮೊಬೈಲ್ನ ನೋಡ್ಕೊಂಡು ಕೂತು ಕಾಲ ಕಳ್ತಾ ಇದ್ದಾಗ, ಓ ನಮ್ಮಮ್ಮ ಮೊಬೈಲಲ್ಲಿ ನೋಡ್ತಾವ್ರೆ, ಮೊಬೈಲಲ್ಲಿ ಏನೋ ಇದೆ ಅನ್ನುವಂಥ ಕುತೂಹಲವನ್ನು ಬಿಟ್ಕೊಂಡು ಮಗು ಏನ್ ಮಾಡುತ್ತೆ, ಮೊಬೈಲ್ ಇಲ್ಲದೆ ಊಟ ಮಾಡಲ್ಲ, ಮೊಬೈಲ್ ಇಲ್ಲದೆ ನಿದ್ದೆ ಮಾಡಲ್ಲ, ನಿದ್ದೆ ಮಾಡ್ಬೇಕಾದ್ರೂ ಮೊಬೈಲ್ ಕೈಯಲ್ಲಿ. ಅದನ್ನ ಕಲಿಸ್ತವ್ರು ಯಾರು? ನಾವೇ.
ಅಲ್ವಾ? ಮಕ್ಕಳಿಗೆ ಆಗಿನ ಕಾಲದಲ್ಲಿ ಊಟ ಮಾಡಿಸ್ಬೇಕು ಅಂದ್ರೆ ಚಂದಮಾಮನ್ ತೋರಿಸ್ತಾ ಇದ್ರು, ಚಂದಮಾಮನ್ ತೋರಿಸಿ ಊಟ ಮಾಡ್ತಾ ಇದ್ರು. ಹಸು ಹತ್ರ ಸಾಕಿರೋ ಕಡೆ ಕರ್ಕೊಂಡೋಗಿ ಹಸು ತೋರಿಸ್ತಾ ಇದ್ರು ಅಲ್ವಾ? ಈ ತರ ಬೇರೆ ಬೇರೆ ವಸ್ತುಗಳನ್ನ ಆ ಮಗುವಿನ ಗಮನವನ್ನ ಸೆಳೆದು ಊಟವನ್ನ ಮಾಡಿಸ್ತಾ ಇದ್ರು. ಇವತ್ತೇನಾಗಿದೆ, ಮೊಬೈಲ್. ನಾವು ಈಸಿ ಮಾಡ್ಕೋಬೇಕು, ಮಕ್ಳು ಅಳಬಾರ್ದು. ಅಳೋದ್ರಿಂದನೂ ಮಗುಗೆ ಆರೋಗ್ಯನೇ. ಯಾಕೆ ಅಂದ್ರೆ ಮಗು ಸರಾಗವಾಗಿ ಉಸಿರಾಟವನ್ನ ಆಡ್ಬೇಕು ಅನ್ಬೇಕು, ಮತ್ತೆ ಶ್ವಾಸಕೋಶಗಳು ಕ್ಲಿಯರ್ ಆಗಿರ್ಬೇಕು. ಆ ರೀತಿ ಶ್ವಾಸಕೋಶ ಕ್ಲಿಯರೆನ್ಸ್ ಆಗ್ಬೇಕು, ಉಸಿರಾಟ ಸರಾಗವಾಗಿ ಆಗ್ಬೇಕು ಅಂತಂದ್ರೆ ಮಕ್ಳು ಏನಾಗ್ಬೇಕು, ಅಳ್ಬೇಕು. ನಾವಿವತ್ತು ಅಳಕ್ ಬಿಡಲ್ಲ ಮಕ್ಕಳನ್ನ. ಆ ಅಂದ್ರೆ ಸಾಕು, ಮನೇಲಿರೋ ಮನೆ ಮಂದಿ ಎಲ್ಲ ಮಕ್ಕಳ ಮುಂದೆ ಸೇರ್ಕೊಂಡ್ಬಿಡ್ತೀವಿ. ಆ ಮಕ್ಕಳು ಹುಟ್ಟಿದ ತಕ್ಷಣ ಡಾಕ್ಟ್ರು ಮಗು ಅಳ್ತಾ ಇದೆಯಾ ಇಲ್ವಾ ಅಂತ ನೋಡ್ತಾರೆ. ಒಂದ್ ವೇಳೆ ಅಳ್ಳಿಲ್ಲ ಅಂದ್ರೆ ಮಗು ಏನ್ ಮಾಡ್ತಾರೆ, ಪಟ ಪಟ ಅಂತ ಹೊಡೆದು ಅಳಿಸ್ತಾರೆ. ಯಾಕೆ ಹೇಳಿ? ಮಗು ಹೊಸ ವಾತಾವರಣಕ್ಕೆ ಬಂದಿದೆ, ಆ ಉಸಿರಾಟವನ್ನ ಸರಾಗವಾಗಿ ಆಗ್ಬೇಕು, ಈ ಒಂದು ಗಾಳಿ ಮಗು ಸೇವಿಸಕ್ ಆಗ್ಬೇಕು. ಆ ಹುಟ್ಟಿದಾಗ ಮಾತ್ರ ಹೊಡೆದು ಹೊಡೆದು ಅಳಿಸ್ತೀವಿ, ಆಮೇಲೆ ಯಾಕೆ ಹೊಡೆಯಲ್ಲ ನಾವು, ಯಾಕೆ ಅಳಿಸಲ್ಲ? ಅತಿಯಾದಂತ ಮುದ್ದು, ಅದು ಮುದ್ದು ಮಾಡ್ಬೇಕು. ಯಾಕಂದ್ರೆ ಇವತ್ತು ಯಾರು 10 ಮಕ್ಕಳು 5 ಮಕ್ಳು ಯಾರು ಇಟ್ಕೊಂಡಿಲ್ಲ, ಇವತ್ತೆಲ್ಲರಿಗೂ ಇರೋದು ಒಂದೇ ಮುದ್ದು ಮಾಡ್ಬೇಕು. ಆದ್ರೆ ಯಾವ್ದ್ರಲ್ಲಿ ಮುದ್ದು ಮಾಡ್ಬೇಕು? ತಿನ್ನಿಸುವಾಗ ಅಷ್ಟೇ ಮುದ್ದು ಮಾಡ್ಬೇಕು. ಕಲಿಯೋ ವಿಚಾರದಲ್ಲಾಗ್ಲಿ, ಅವರ ನಡವಳಿಕೆ ಬಗ್ಗೆ ಆಗ್ಲಿ, ಈ ಥರದಲ್ಲಿ ನಾವು ಯಾವುದೇ ರೀತಿ ಮಗು ಎಲ್ಲಿ ತಪ್ಪು ಮಾಡುತ್ತೋ ನಾವು ಅಲ್ಲೇ ಶಿಕ್ಷಿಸ್ಬೇಕು. ಇವತ್ತು ತಪ್ಪು ಮಾಡಿರೋದನ್ನ ನೋಡ್ಕೊಂಡಿದ್ದು ಇನ್ನು ಒಂದು ತಿಂಗಳಿನ ಮಗು ಹೇಳಿದಾಗ ಏನು ಅರ್ಥ ಆಗಲ್ಲ. ಯಾಕಂದ್ರೆ ಅದು ಆ ವಿಚಾರ ಅಲ್ಲಿ ಮರ್ತ್ಬಿಟ್ಟಿರುತ್ತೆ ಮಗು. ನಾವು ಆ ಮಗು ಎಲ್ಲಿ ಯಾವ ಕ್ಷಣ ತಪ್ಪು ಮಾಡ್ತಾ ಇರುತ್ತೋ ಅಲ್ಲೇ ತಿದ್ದಿ ತೀಡಿ ಆ ಮಗುವನ್ನ ಒಂದು ನಡವಳಿಕೆಯನ್ನ ನಾವು ಸರಿಪಡಿಸ್ಬೇಕು. ಈಗ ಅಂಗನವಾಡಿ ಮಗು ಬರುತ್ತೆ, ಅಂಗನವಾಡಿಲಿ ಮೇಡಮು ಗದ್ರವಾಗಿಲ್ಲ ಗದ್ರವಾಗಿಲ್ಲ ಏನ್ರಿ, ನಮ್ಮ ಮಕ್ಕಳನ್ನ ನಾವೇ ಗದ್ರಲ್ಲ, ನಾವೇ ಬೈಯಲ್ಲ, ನೀವ್ಯಾರು ಬೈಯಕ್ಕೆ? ಹೊಡಿಯೋಂಗಿಲ್ಲ. ಇವತ್ತೇನಾದ್ರು ಅಪ್ಪಿ ತಪ್ಪಿ ಒಂದೇ ಹೊಡೆದ ನಾಳೆ ಅಂಗನವಾಡಿ ಕಳ್ಸಲ್ಲ, ನಮ್ಗೆ ಇಷ್ಟನೇ ಇಲ್ಲ ಅಂಗನವಾಡಿ ಕಳ್ಸಕ್ಕೆ. ಮಕ್ಕಳು ಬೀಳ್ತೀರಾ ಹೇಳ್ತೀರಾ. ಮೊದ್ಲು ಒಂದು ಗಾದೆ ಇದೆ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ, ನುಗ್ಗೆಯನ್ನ ಮುರಿಸಾಕು ಮಕ್ಕಳನ್ನ ಒಡಸಾಕು ಅಂತ ಗಾದೆ ಇದೆ. ಆದ್ರೆ ಗಾದೆ ಇವತ್ತು ಮಾಡರ್ನ್ ಯುಗದಲ್ಲಿ ಮರ್ತಾಗಿದೆ. ಎಲ್ಲರೂ ವಿದ್ಯಾವಂತರೇ ಇವತ್ತು. ಅವತ್ತು ಅವಿದ್ಯಾವಂತರಾಗಿದ್ರು ಸಹ ಯಾರಾದ್ರೂ ನೆರೆ ಮನೆಯಲ್ಲಿ ಮಕ್ಕಳಿಗೆ ಏನೋ ಒಂದು ಕೆಟ್ಟ ಕೆಲಸ ಮಾಡಿದಾಗ ನೋಡಿದಾಗ ಪಕ್ಕ ಅಕ್ಕಪಕ್ಕದ ಮನೆ ಹೊಡಿತಿದ್ರು. ಹೋಗಿ ಅಪ್ಪ ಅಮ್ಮ ಆದವ್ರು ಕೇಳ್ತಾ ಇರಲಿಲ್ಲ, ಯಾಕೆ ಹೊಡೆದ್ರಿ ಅಂತಂದ್ರೆ ನಿಮ್ಮ ಮಗು ಈ ಕೆಲಸ ಮಾಡ್ತಿತ್ತು ಅದಕ್ಕೆ ಹೊಡೆದೆ, ಹೌದಾ ಇನ್ನ ಹೇಳ್ಕೊಡ್ಬೇಕಿತ್ತು ಅಂತ ಅವಾಗ್ನವ್ರು ಅನ್ನೋರು. ಇವತ್ತನ್ನೋರು ಏನಂತಾರೆ, ನನ್ನ ಮಗು ಹೊಡೆಯೋ ರೂಲ್ಸ್ ನಿನಗೇನಿದೆ, ನೀನ್ ಯಾಕೆ ಹೊಡೆದೆ? ಅವಾಗ ಮಗು ದಾರಿ ತಪ್ಪುತ್ತೆ. ಯಾಕೆಂದ್ರೆ ನಮ್ಮಮ್ಮ ನನ್ನ ಕಡೆ ಇದ್ದಾರೆ, ಅಮ್ಮ ಅಪ್ಪ ನನ್ನ ಕಡೆ ಇದ್ದಾರೆ, ನನ್ನನ್ನ ನಮ್ಮ ಅಮ್ಮ ಅಪ್ಪ ನಾನು ಮಾಡಿದ್ದೇ ಸರಿ ಅಂತ ಒಪ್ಕೊಂತ ಇದ್ದಾರೆ ಅಂತ ಹೇಳಿ ತಂದೆ ತಾಯಿ ಮಗು ಮನಸ್ಸಲ್ಲೇ, ಇವತ್ತಿನ ಮಗು ಕಂಪ್ಯೂಟರ್ ಮೈಂಡ್, ಅದಕ್ಕೆ ಏನು ಗೊತ್ತು, ಮುಗ್ಧತೆ ಅನ್ನೋದು ಮರ್ತೋಯ್ತು. ಇವತ್ತು ಮುಗ್ಧತೆ ಅನ್ನೋದು ನಿಜವಾಗ್ಲೂ ಮಕ್ಕಳಲ್ಲೂ ಹೊರಟಾಗಿದೆ. ಆ ಮಗು ತನ್ನದೇ ಆದಂಥ ಒಂದು ಯೋಚನೆಯಲ್ಲಿ ಆ ಮೈಂಡಲ್ಲಿ ಹಾಕೊಂಡ್ಬಿಡುತ್ತೆ, ಓ ನಾನು ಏನು ಮಾಡಿದ್ರು ಸರಿ ಅಂತ ಹೇಳಿ. ಹಾಗಾಗಿ ನಾವು ಸಹ ತಂದೆ ತಾಯಿ ಆದವರು ಮಕ್ಕಳ ಒಂದು ನಡವಳಿಕೆಯನ್ನ ಗಮನಿಸ್ಬೇಕು. ಅಂಗನವಾಡಿಲಿ ಆ ಮೇಡಮ್ ಹೊಡೆದವ್ರೆ ಅಥವಾ ಬೈದವ್ರೆ, ಗದರಿಸವ್ರೆ ಅಂತ ಒಂದು ಮಗು ಹೇಳಿದಾಗ ಹೇಳ್ಬೇಕು, ನೀನೇನು ತಪ್ಪು ಮಾಡಿದೆ, ನೀನೇನೋ ತಪ್ಪು ಮಾಡಿದ್ಯಾ, ಅದಕ್ಕೆ ಮಿಸ್ ಹೊಡೆದವ್ರೆ, ನೀನು ಆ ತಪ್ಪು ಮಾಡಬೇಡ ಅಂತ ಹೇಳಿದ್ದೆ ಆದರೆ ಆ ಮಗು ನಿಜವಾಗ್ಲೂ ಜೀವನದಲ್ಲಿ ಒಳ್ಳೆ ನಡವಳಿಕೆಯನ್ನು ಕಲಿತದೆ, ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆ ಸಹ ಉತ್ಪಾದನೆ ಆಗುತ್ತೆ. ಹೀಗೆ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪೂರ್ಣಿಮಾ ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ.